10ನೇ ತಾರೀಕು ಅಂದಾಜು 11 ಗಂಟೆಗೆ, ಅದಿನ್ನೂ ಕೂಡ ಎಕ್ಸಾಕ್ಟ್ ಟೈಮ್ ಅದು ಫಿಕ್ಸ್ ಆದಮೇಲೆ ಹೇಳ್ತೇನೆ, 11 ಗಂಟೆ ಅಂತ ಹೇಳಿ ಟೆಂಟೇಟಿವ್ ಆಗಿ ಇಟ್ಕೊಂಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ತುಮಕೂರಿಗೆ ಬರೋರಿದ್ದಾರೆ. ಅವರ ಕಾರ್ಯಕ್ರಮ ಸುಮಾರು 700 ಕೋಟಿ ರೂಪಾಯಿಯಷ್ಟು ಬೆನಿಫಿಟ್ಸನ್ನು ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ನೇರವಾಗಿ ಅವತ್ತಿನ ದಿವಸ ನಾವು ಕೊಡುವಂಥದ್ದು ಸುಮಾರು 100 ಕೋಟಿ ರೂಪಾಯಿಗೆ ಅಲ್ಲಿ ನಾವು ಬೆನಿಫಿಟ್ಸನ್ನು ಅಲ್ಲೇ ಸ್ಪಾಟಲ್ಲಿ ಕೊಡ್ತೇವೆ, ಸವಲತ್ತುಗಳನ್ನು. ಹೆಚ್ಚು ಕಡಿಮೆ 40,000 ಜನ ಬೆನಿಫಿಟನ್ನು ಪಡ್ಕೊಳ್ತಾರೆ ಈ 700 ಕೋಟಿ ರೂಪಾಯಿನಲ್ಲಿ. ಅವತ್ತು ನಾವು ಅಲ್ಲಿ ಸ್ಪಾಟ್ನಲ್ಲಿ ಕೊಡ್ತಕ್ಕಂಥದ್ದು 100 ಕೋಟಿ ರೂಪಾಯಿಗೂ ಕೊಡ್ತೀವಿ. ಇನ್ನು 700 ಕೋಟಿದೆಲ್ಲ ಅಲ್ಲಲ್ಲೇ ಹಂಚ್ಕೊಳ್ಳುವಂಥದ್ದು ಮಂಜೂರಾಗಿರ್ತಕ್ಕಂಥದ್ದು. ಇದು ಯಾವುದು ಮುಂದೆ ಬರುತ್ತೆ ಆಮೇಲೆ ಕೊಡ್ತೀವಿ ಅನ್ನೋದೆಲ್ಲ ಇದೆಲ್ಲ ನಾವು ಮಂಜೂರಾಗಿ ಸರ್ಕಾರದಲ್ಲಿ ಅನುಮೋದನೆ ಆಗಿ ಹಣ ಬಿಡುಗಡೆ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು. ಹಾಗಾಗಿ ತುಮಕೂರಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು ತುಮಕೂರು ಜಿಲ್ಲೆಗೆ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು, ಅದು ಎತ್ತಿನೊಳೆ ಯೋಜನೆ ಆಗಿರ್ಬೋದು, ಅಥವಾ ನಮ್ಮ ರೈಲು ದಾವಣಗೆರೆ ರಾಯದುರ್ಗ ಈ ಯೋಜನೆಗಳಿರ್ಬೋದು, PWD ಇಲಾಖೆಗೆ ಸೇರಿರ್ತಕ್ಕಂಥದ್ದು ಇರ್ಬೋದು, ಅಥವಾ ನಮ್ಮ ಜಿಲ್ಲಾ ಪಂಚಾಯಿತಿ ಇಲಾಖೆಗೆ ಸೇರಿರ್ತಕ್ಕಂಥದ್ದು ಹೆಚ್ಚು, ಅದರಲ್ಲಿ ರೆವಿನ್ಯೂ ಇಲಾಖೆಗೆ ಸೇರಿರ್ತಕ್ಕಂಥದ್ದು ಕೂಡ ಸೇರಿದೆ. ಇದೆಲ್ಲ ನಾವು ಕಳೆದ 7 ತಿಂಗಳಲ್ಲಿ ಹೊಸ ಸರ್ಕಾರ ಬಂದ ಮೇಲೆ ಮಂಜೂರು ಮಾಡಿ ಕಳೆದ ಬಡ್ಜೆಟರಿ ಅಲೊಕೇಶನ್ಸ್ ಏನಿತ್ತು ಅದನ್ನು ಸೇರಿಕೊಂಡು ಕೆಲವು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಕೊಟ್ಟು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಇವುಗಳ ಬೆನಿಫಿಟ್ಸ್ಗಳು, ಇವನ್ನೆಲ್ಲ ನಾವು ಇವತ್ತು ಹಂಚತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ತಮಗೆ ಗೊತ್ತಿದ್ದಾಗೆ ನಾವು ಫೆಬ್ರವರಿ ತಿಂಗಳಲ್ಲಿ ಅಂದಾಜು ಫೆಬ್ರವರಿ 12, 15 ಆ ಡೇಟ್ಸಲ್ಲಿ ಮುಂದಿನ ನಮ್ಮ ಸರ್ಕಾರದ ಮುಂದಿನ ಬಡ್ಜೆಟನ್ನು ಮಂಡನೆ ಮಾಡ್ತಾರೆ ಮಾನ್ಯ ಸಿದ್ದರಾಮಯ್ಯನವರು.
ಅದಕ್ಕೆ ಮೊದಲು ಹಿಂದೆ ನಾವು ಕೊಟ್ಟಿರ್ತಕ್ಕಂಥ ಬೆನಿಫಿಟ್ಸ್ಗಳು, ಕಾರ್ಯಕ್ರಮಗಳು ಅನುಷ್ಠಾನ ಕಂಪ್ಲೀಟ್ ಆಗಬೇಕು. ಅದಕ್ಕಾಗಿ ನಾವು ಈ ಕ್ರಮವನ್ನು ತಗೊಳ್ತಾ ಇದ್ದೇವೆ. ಎಲ್ಲ ಬೆನಿಫಿಟ್ಸ್ಗಳು ಜನಗಳಿಗೆ ಈ ವರ್ಷದ ಯೋಜನೆಗಳು ತಲುಪಬೇಕು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಹಿಂದೆ ಜಿಲ್ಲಾ ಇದು ಏನು ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರು ನಿರಾಣಿ ಅವರಿದ್ದಂಥ ಸಂದರ್ಭದಲ್ಲಿ ಅವರು ಹೇಳಿದರು. ಅದಕ್ಕೆ ನಾವು ಒಂದು ಎಷ್ಟು ಜಮೀನು ಬೇಕಾಗ್ತದೆ ಅನ್ನೋದನ್ನು ಒಂದು ಅಂದಾಜು ಮಾಡಿ ಸುಮಾರು 8,000 ಎಕರೆ ಭೂಮಿಯನ್ನು 3-4 ತಾಲೂಕಿನಲ್ಲಿ ಬರ್ತಕ್ಕಂಥ ಭೂಮಿಯನ್ನು ಒಂದು ಅಂದಾಜು ಮಾಡಿ ಈಗಾಗಲೇ KIADBಗೆ ಕಳಿಸ್ಕೊಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, KDD ಅಂತ ಹೇಳಿ ಕರೀತಾರೆ ಅದನ್ನು, ಅವರು ಆ ಇಲಾಖೆಗೆ ಹೋಗಿದೆ, ಅವರು ತೀರ್ಮಾನ ತಗೋಬೇಕು. ಒಂದು ಏನು ಅಂತ ಹೇಳಿದರೆ, ಡೆಲ್ಲಿನಲ್ಲಿ, ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ ಈ ಮೆಟ್ರೋಪಾಲಿಟನ್ ಸಿಟೀಸ್ಗಳಲ್ಲಿ ಎರಡೆರಡು ವಿಮಾನ ನಿಲ್ದಾಣಗಳಾಗಬೇಕು ಅಂತೇಳಿ ಒಂದು ನಡೆದಿದೆ. ಅದು ಅದರಂತೆ ಈಗಾಗಲೇ ಡೆಲ್ಲಿನಲ್ಲಿ, ಮುಂಬೈನಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಬೆಂಗಳೂರಿನಲ್ಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಇವತ್ತು ಪ್ರವಾಸ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ 10 ಮಿಲಿಯನ್ ಅಂದರೆ 1 ಕೋಟಿ, 1 ಕೋಟಿ ಜನ ಪ್ರವಾಸ ಮಾಡ್ತಾ ಇದ್ದಾರೆ. ಅದು ಸಾಕಾಗ್ತಿಲ್ಲ ನಮಗೆ. ಅಲ್ಲಿ 2 ರನ್ವೇ ಮಾಡಿದರೂ ಕೂಡ ಪ್ರತಿ ಒಂದೊಂದು ನಿಮಿಷಕ್ಕೂ ಕೂಡ ಒಂದು ಪ್ಲೇನ್ ಟೇಕ್ ಆಫ್ ಆಗುತ್ತೆ, ಒಂದು ಪ್ಲೇನ್ ಲ್ಯಾಂಡ್ ಆಗುತ್ತೆ, ಆ ಥರ ಪರಿಸ್ಥಿತಿ ಇದೆ. ಹಾಗಾಗಿ ಹೆಚ್ಚು ಅಲ್ಲಿ ಒತ್ತಡ ಇರೋದ್ರಿಂದ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬೇಕು ಅನ್ನುವಂಥ ಒಂದು ಅಂದಾಜು ಅಗತ್ಯತೆ ಇದೆ ಅನ್ನೋದು. ಅದಕ್ಕೆ ನಾವು ಈಗ ಅದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೇವೆ. ಅದೀಗಾಗಲೇ ಚರ್ಚೆಯಲ್ಲಿರೋದ್ರಿಂದ ಅದನ್ನು ಒಂದನ್ನು ಮಾತ್ರ ನಿಮ್ಮ ಗಮನಕ್ಕೆ ತಂದಿದೆ.